bir ne gibi, umrediyorum da bir ne gibi, hasta nide. Başka bir şey. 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 Başka bir şey.

ऊपर स्टील अभी इसे एक महीना ही इतना है, इसका जो बर्डर है वो रेडी है वॉन्चिंग तो बर्डर इसमें इसी बार देखिए जरूरी याद कितना सर हमारा मे आपका है? पी तो हो जाएगा सर बिल्डिंग पूरा आप गए एफ तो अभी हो जाएगा महीने ब्रिज है सर वो हो जाएगा बिल्डिंग का काम है वो ಕೃಷ್ಣಾರೆಡ್ಡಿ ಇಲ್ಲಿ ಮರಳ್ಳಿ ಟ್ರೈನ್ ಎಲ್ಲ ನಿಲ್ಸ್ತಾ ಇದ್ರು ಎಲ್ಲಿ ಮರಳ್ಳಿಯವರಾಗಿದ್ದೀರಿ ಯಾವ್ದವ್ ಟ್ರೈನ್ ನಿಲ್ತಾ ಇದ್ರಿ ಯಾವ್ದವ್ ನಿಂತಿರಿ ಬೆಳಗ್ಗೆ ಮೂರು ನಿಲ್ಸ್ತಾರೆ ಸಾಯಂಕಾಲ ಬರ್ತಾ ಮೂರು ಅಷ್ಟೇ ಸರ್ ಮಧ್ಯಾಹ್ನ ಫಸ್ಟ್ ನಿಲ್ಲಿಸ್ತಾ ಇದ್ದು ಯಾವ್ದು ಸಣ್ಣ ಹೋಗ್ತಾ ಬರ್ತಾ ನಿಲ್ಸ್ತಾ ಇದ್ರು ಯಾವುದೇ ಇಲ್ಲ ನಾನು ಹನ್ನೆರಡು

அதுங்க ஸ்ட் ஆஹ் அதனால எக்ஸ்பெஸ் பண்ணி கொண்டோடு ஒருவரை கொண்டிருந்தேன்

तीन महीना है नाकुल

लेकिन 2014 માં ના પાંકો ડાયો એ ફેમિલીલ હતા કને ના દે માડવા આ રીતે હતું આ અવત મેડલી ઇક પેડ હતા છોકરા બળગરે કટ કંડિત હતા 60 વર્ષින් دار 60 યર સે કુછ ભિ નહી હુઆ થા 60 યર્સ કે બાદ મેં કંચા કમ 4 4 યર 9 મંથ સે ઉપર બાદ મે ક્યા ક્યા કામ હુઆ ઉસમે આપકો સટિસ્ફએક્શન રહેના ચાહીએ વો કામ મે ભી ગલત હો ગય में छोटा मोटा होते रहता है वो हमारा बीच में वो उनका बीच में चलते रहता है वो चलता है इधर क्या कैसा था पहले अब कैसा था आफ्टर बिफोर कितना कुछ काम हुआ है कितना करोड़ इधर बंगारपेट को पैसा डाल के काम कर रहे हैं क्यों इधर का ही मंत्री थे ना पहले इधर ही इधर ही का मंत्री थे ना रेलवे का उसका उनका हाथ में नहीं हुआ ना अब हम बना रहे ना ಕೆಲಸ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನೋ ಲೆಕ್ಕ ಅದಿಲ್ಲ ಅಯ್ಯೋ ಇದರ ರೈಲ್ವೆ ಸ್ಟೇಷನ್ ಹತ್ರ ಬಂದಾಗ ಸಾರ್ವಜನಿಕರು ಸಹ ಪುಟ್ಟ ಹೇಳಿದಾಗ ನಾವು ಅವ್ರಿಗೆ ಹೇಳ್ತೀರಿ ಅದ್ರನ್ನೇ ನೀವು ಕಾಂಟ್ರವರ್ಸಿ ಅದೇ ನಿಮ್ಮನ್ನ ಕರೀದಿರಾ ಕೆಲಸ ಮಾಡ್ಬೇಕು

ಅಮೃತ್ ಭಾರತ್ ಅಮೃತ್ ಭಾರತ್ ರೈಲ್ವೆ ಸ್ಟೇಷನ್ ಅಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಮೇಲೆ ಈ ದೇಶದಲ್ಲಿ ಸುಮಾರು ಐನೂರು ರೈಲ್ವೆ ಸ್ಟೇಷನ್ ಇಪ್ಪತ್ತೊಂದು ಕೋಟಿ ಬರೀ ಇದಕ್ಕೆ ಮಾತ್ರ ಈ ಬ್ರಿಡ್ಜ್ಗೆ ಮೂವತ್ತೊಂದು ಕೋಟಿ ಯಾವ್ದಕ್ಕೆ ಬ್ರಿಡ್ಜ್ ಒನ್ ಕ್ರೋರ್ಸ್ ಅದು ಬಿಟ್ಟು ನಮ್ಮ ಇದಕ್ಕೆ ಎಷ್ಟಾಯಿತು ಎಕ್ಸ್ಕಲೇಟರ್ಗೆ ಎಷ್ಟು ಸೆಕೆಂಡ್ ಸೆಕೆಂಡ್ರಿಗೆ ಎಷ್ಟು ಇದನ್ನೆಲ್ಲ ನೋಡಿದಾಗ ಕೆಲಸಗಳು ಮಾಡಿರೋದ್ರ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದು ನಾವು ಬಂದಾಗ ಪಬ್ಲಿಕ್ ಅಲ್ಲಿ ಹೇಳಿದಾಗ ಅಲ್ಲೇ ಆಫೀಸರ್ ನಾವು ಸರ್ ಐ ಸಾರ್ ಆಯಿತಾ ಗಲಾತ್ವರಾಯ್ ಆ ಎಕ್ಸ್ಕಲೇಟರ್ ಕಾ ಐ ಸರ್ ಕಾಮ ಬೋಲ್ನೇಕಾ ಓ ಏ ಕ ಕಾಮ್ ಕ್ಯಾ ಕ್ಯಾ ಕಾಮ ಕ್ಯಾಕಿ ಡಿ ರಾಮ್ ಆನೆ ಆನೆಕ್ಕೆ ಬಾದ ಕ್ಯಾ ಕ್ಯಾ ಕಾಮ ಹೂವಾ ಅಮ್ಮ ಆನೆಕ್ಕೆ ಬಾದ ಕ್ಯಾ ಕ್ಯಾವು ಮೋದಿಜಿ ಆನೆಕ್ಕೆ ಬಾದ್ अमर रेलवे मिनिस्टर श्री वैष्णवी अश्विन बनने के बाद क्या क्या काम हो उसको ऊपर आप ध्यान देना इन नेगेटिव सभी तोड़ देना समझ में आया ये सभी इतना कुछ करने के लिए हंड्रेड ईयर्स चाहिए था अभी कनाडा में पूछो भाई कनाडा रेड है कनाडा है सब कनाडा है मतलब क्लियर है मतलब क्लियर है

there is a very curved uh, road. we are providing direct full foot over uh, railway uh, road over bridge and uh, we are widening this road also. this area where we are standing now will become part of the road right from the circle up to the cross uh, itself. Huh? so this will be better facility for public. it will take some time to complete but uh, we are working on it. we are in fact also demolishing the, some railway quarter, our own typical quarter we are demolishing to make way for the road. तो वेरी सून प्रोग्रेस दी ऑल द सर्कुलेशन विल बी फिल्ड बाय मई सम वीक्स ऑफ मई ऑफ दिस ईयर अर्द मई ऑफ दिस ईयर यू आर ट्राइंग टू कंपोज स्टार्ट द सेकंड एंट्री आल्सो बाय द मई ऑफ दिस ईयर वी हैव ऑलरेडी गॉट सम एस्केलेटर्स इनॉग्रेटेड बाय एमडी फॉर 3 मंथ्स बैक नाउ व्हाट अबाउट कंटीन मैटर ಆಫ್ಟರ್ ಇಂಡಿಪೆಂಡೆನ್ಸ್ ಪೇಲೆ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಸ್ವತಂತ್ರ ಬಂದ ನಂತರ ರೈಲ್ವೆ ಸ್ಟೇಷನ್ ಬಂಗಾರಪೇಟೆ ಆಗಿರ್ಬೋದು ಮಾಲೂರ್ ಆಗಿರ್ಬೋದು ಮಾರಿಕುಪ್ಪಮು ಮುರುಗಮ್ಮ ಈ ರೈಲ್ವೆ ಸ್ಟೇಷನ್ಗಳು ಯಾವ ರೀತಿ ಇತ್ತು ಈಗ ಯಾವ ರೀತಿ ಇದೆ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿರತಕ್ಕಂಥ ವಿಷಯವೇ ಇವೆಲ್ಲ ನೋಡಿದಿರಿ ಪ್ರಾಕ್ಟಿಕಲ್ ಆಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದಿದ್ದಾದ್ಮೇಲೆ ನನ್ನನ್ನು ಜನ ಚುನಾಯಿತರಾಗಿ ಮೇಲೆ ನಮ್ಮ ಮುಖಂಡರುಗಳು ನಿಮ್ಮೆಲ್ಲರ ಏನು ಆಶಯ ಇತ್ತು ಯಾವ ರೀತಿ ನಿಮ್ಮೆಲ್ಲ ಡಿಮ್ಯಾಂಡ್ ಇತ್ತು ಆ ಡಿಮ್ಯಾಂಡ್ಗಳನ್ನು ತಗೊಂಡೋಗಿ ನಾವು ಡಿ ಆರ್ ಎಮ್ ಹತ್ರ ಆಗಲಿ ಜಿ ಎಮ್ ಹತ್ರ ಆಗಲಿ ರೈಲ್ವೆ ಮಿನಿಸ್ಟ್ರ್ ಹತ್ರ ಆಗಲಿ ಅವ್ರ ಹತ್ರ ಎಲ್ಲ ಈ ಡಿಮ್ಯಾಂಡ್ನೆಲ್ಲ ಮೇಲೆ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಒಂದನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ನಿಯರ್ಲಿ ಸೆವೆಂಟಿ ಕ್ರೋರ್ಸ್ ಕೊಟ್ಟಿದೆ ಅಷ್ಟೇಲಿ ಅಲ್ಲಿ ಎಪ್ಪತ್ತು ಕೋಟಿ ಈ ಪ್ಲೇವರ್ ಬ್ರಿಡ್ಜ್ಗೆ ಹತ್ತತ್ರ ಮೂವತ್ತೆರಡು ಕೋಟಿ ನಮ್ಮಲ್ಲಿ ಏನು ಅಮೃತ್ ಭಾರತ್ ಇದರಲ್ಲಿ ಹೊಸ ರೈಲ್ವೆ ಸ್ಟೇಷನ್ ಮಾಡೋದಕ್ಕೆ ಹತ್ತಿರ ಇಪ್ಪತ್ತೊಂದು ಕೋಟಿ ಐವತ್ತೊಂಬತ್ತು ಲಕ್ಷ ಸೆಕೆಂಡ್ ಎಂಟ್ರಿ ಎಕ್ಸ್ಕಲೇಟರು ಮತ್ತು ಸ್ಟೇಷನ್ ಮಾಸ್ಟರ್ ಆಫೀಸು ಮತ್ತು ಪಬ್ಲಿಕ್ ಇರೋದಕ್ಕೆ ಶೆಲ್ಟ್ರು ಇದನ್ನೆಲ್ಲ ಕೊಡೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ವೈಷ್ಣವಿ ರವರು ಇವರೆಲ್ಲರೂ ನಮಗೆ ಸಹಾಯ ಮಾಡಿದರೆ ಈ ಸಂದರ್ಭದಲ್ಲಿ ನಾವು ಜಿ ಎಮ್ ಅನ್ನು ಕರ್ಕೊಂಡು ಡಿ ಆರ್ ಎಮ್ ಅನ್ನು ಕರ್ಕೊಂಡು ಎಲ್ಲ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ರೈಲ್ವೆ ಸ್ಟೇಷನ್ಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಜನ ಏನೇನು ಡಿಮ್ಯಾಂಡ್ಸ್ ಇಟ್ಟಿದ್ರು ಅದನ್ನೆಲ್ಲ ನಾವು ಇವತ್ತು ಕೆಲಸ ಕಾರ್ಯರೂಪಕ್ಕೆ ತಂದು ಇವತ್ತು ಈ ರೋಡನ್ನು ಏನು ವೈಡನ್ ಮಾಡಬೇಕು ಭಾಳ ದಿನಗಳಿಂದ ಜನಗಳ ಪಬ್ಲಿಕ್ದ ಏನು ಬೇಡಿಕೆ ಇತ್ತು ಅದನ್ನು ಫಿಲ್ಫಿಲ್ ಮಾಡೋ ರೀತಿಯಲ್ಲಿ ನಮ್ಮ ಡಿ ಆರ್ ಎಂ ನಮ್ಮ ರೈಲ್ವೆ ಅಧಿಕಾರಿಗಳು ಪ್ರತಿಯೊಬ್ಬರೂ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಬಂಗಾರಪೇಟೆ ಜನ ಈ ರೈಲ್ವೆ ಟ್ರ್ಯಾಕ್ ದಾಟೋದಕ್ಕೆ ಏನು ಕಷ್ಟ ಆಗ್ತಾಯಿತ್ತು ಅದು ಅತಿ ಶೀಘ್ರದಲ್ಲೇ ಅದು ಪೂರೈಸ್ತೀರಿ ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಏನು ಅಮೃತ್ ಭಾರತ್ ಇದರಲ್ಲಿ ಏನು ನಾವು ರೈಲ್ವೆ ಟೇಷನ್ನು ಸೆಕೆಂಡ್ ಇದನ್ನು ಇಲ್ಲಿ ಇದು ಮಾಡ್ತಾಯಿದ್ರಿ ಅದನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇದನ್ನು ಫೌಂಡೇಶನ್ ಸ್ಟೋನು ಇದು ಮಾಡೋಂಥ ಕೆಲಸಗಳನ್ನು ಮತ್ತು ಯಾವುದ್ಯಾವುದು ಕೆಲಸ ಫಿನಿಷ್ ಆಗಿದೆ ಆ ಕೆಲಸಗಳನ್ನು ಇವು ನೋಡಿರಿ ಎಮ್ ಎಲ್ ರೈಲ್ವೆ ಟೇಷನಿಂದ ಪ್ರತಿಯೊಂದು ನೋಡ್ಕೊಂಬಂದಿದ್ರಿ ಆ ಥರ ಸನ್ಮಾನ್ಯ ನರೇಂದ್ರ ಮೋದಿಯವರು ಏನು ಹೇಳ್ತಾರೋ ಅದನ್ನು ಮಾಡ್ತಾರೋ ಏನು ಮಾಡಿರ್ತಾರೋ ಅದನ್ನೇ ಕೇಳಿರ್ತಾರೆ ನಾವು ಯಾವುದೇ ರೀತಿಯಾದಂಥ ಗ್ಯಾರಂಟಿ ಅದು ಕೊಡ್ತೀನಿ ಇದು ಕೊಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಂದರೆ ಕೆಲಸ ಮಾಡಿ ನೋಡ್ಸಿರ್ತಕ್ಕಂಥದ್ದು ಆ ರೀತಿಯಲ್ಲಿ ನಮ್ಮಲ್ಲಿ ಏನು ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ಕಡೆ ನಾವು ರೈಲ್ವೆ ಸ್ಟೇಷನ್ಗಳನ್ನು ನೋಡಿದ್ದೀರಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ರೈಲ್ವೆ ಸ್ಟೇಷನ್ಗಳು ಫಾರಿನ್ ಕಂಟ್ರಿಗೆ ಹೋಲಿಸಿದಾಗ ದಿ ಬೆಸ್ಟ್ ರೈಲ್ವೆ ಟೇಷನ್ಸ್ ಅನ್ನೋ ಲೆಕ್ಕಾಚಾರದಲ್ಲಿ ಹೆಸರುವಾಸಿಯಾಗಿ ರೈಲ್ವೆ ಇಲಾಖೆ ನಮ್ಮ ರೈಲ್ವೆ ಮಂತ್ರಿಗಳು ನಮ್ಮ ಪ್ರಧಾನಮಂತ್ರಿಗಳು ಅತಿ ಹೆಚ್ಚು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರೋದರಿಂದ ಸಣ್ಣ ಪುಟ್ಟ ಅವು ಇವು ಬರ್ತವೆ ಎಕ್ಸ್ಕಲೇಟರು ಕರೆಂಟ್ ಆಫ್ ಆಗಿತ್ತು ಇನ್ನೊಂದು ಆಗಿತ್ತು ಆ ಮೈನ್ಯೂಟ್ಸ್ ಏನೇನಿತ್ತು ಅದನ್ನು ಅಧಿಕಾರಿಗಳಿಗೆ ನಾವು ವಿಷ ತಿಳಿಸಿದಿರಿ ಅತಿ ಶೀಘ್ರದಲ್ಲೇ ಅದನ್ನು ಸರಿ ಮಾಡ್ತಾರೆ ಸರಿ ಮಾಡಿ ನಾವು ಇನ್ನೂ ಏನೇನು ಕೆಲಸಗಳಾಗಬೇಕು ಆ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಹಾಕ್ತೀರಿ ಇದರಲ್ಲಿ ಯಾವುದೇ ರೀತಿಯಾದಂಥ ರಾಜ್ಯ ಸರ್ಕಾರದ ಒಂದೇ ಒಂದು ನ್ಯಾಯಪಯ ವಯಸ್ಸನ್ನು ಇಲ್ಲಿ ಬಂದಿಲ್ಲ ಎಲ್ಲ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ರೈಲ್ವೆ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಅದಾದ್ಮೇಲೆ ಇದೇನು ನಮ್ಮಲ್ಲಿ ಇದನ್ನು ರೋಡ್ ವೈಣನ್ ಮಾಡೋ ವಿಷದಲ್ಲಿ ಬಂದು ಇಲ್ಲಿವರೆಗೂ ಸ್ಟಾಪ್ ಆಗಿತ್ತು ಅದನ್ನು ಡಿ ಆರ್ ಅವ್ರಿಗೆ ಹೇಳಿ ಅದನ್ನು ಇನ್ನೂ ಒಂದು ಇಪ್ಪತ್ತು ಮೀಟರ್ ಮುಂದೆ ಇದು ಮಾಡಿ ಆ ಸರ್ಕಲ್ಗೆ ಅದನ್ನು ಕಲೆಕ್ಷನ್ ಕೊಡಬೇಕು ಅಂತ ಹೇಳಿದ್ರಿ ಅತಿ ಶೀಘ್ರದಲ್ಲೇ ಅವರು ಅಧಿಕಾರಿಗಳಿಗೆ ಈಗಾಗಲೇ ಅವರು ಡೈರೆಕ್ಷನ್ ಕೊಟ್ಟಿರೋದ್ರಿಂದ ಅದನ್ನು ಫಿಲ್ಮಿಲ್ ಮಾಡಿ ಅತಿ ಶೀಘ್ರದಲ್ಲೇ ಈ ಕಾಂಪೌಂಡ್ ವಾಲ್ನ ರಿಮೂವ್ ಮಾಡ್ತೀರಿ ಆ ಕ್ವಾರ್ಟರ್ಸ್ ಈಗಾಗಲೇ ಒಂದು ಖಾಲಿ ಆಗಿದೆ ಇನ್ನೊಂದು ಕ್ವಾರ್ಟರ್ಸ್ ಖಾಲಿ ಆಗಿದೆ ಅಂದಮೇಲೆ ಆ ಕ್ವಾರ್ಟ್ರಸ್ಗಳನ್ನು ಡೊಮಿನೇಷನ್ ಮಾಡಿ ಜನ ಓಡಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟು ಇದು ಪರ್ಮನೆಂಟಾಗಿ ರಸ್ತೆ ಪಬ್ಲಿಕ್ಗೆ ರೈಲ್ವೆ ಇಲಾಖೆಯವರು